ಹತ್ತು ಕೊಡುತ್ತು ನಾವು ನಾವು ಅದೇ ಮಾಧ್ಯಮ ಚರ್ಚೆ ಬತ್ತು ಕರೆಕ್ಟ್ ಅದ ಅದ್ರ ಬಗ್ಗೆ ವಿಶ್ಲೇಷಣೆ ಕೊಡೋದು ಅದೇ ದೊಡ್ಡ ವಿಷಯ ಅಲ್ಲ ಅಂದ್ರೆ ಏನ್ ಯಾವ ಬಗ್ಗೆ ಚರ್ಚೆ ಏನಾದ್ರು ಗೊತ್ತಾಗಿಲ್ಲ ನಮ್ಮ ಏನ್ ಚರ್ಚೆ ಆಗ ನಮ್ದು ನಂಗೆ ಅರ್ಥ ಆಗಿಲ್ಲ ಡೇ ಒನ್ ಹೇಳಿದ್ ಅದನ್ನ ಅವನೇ ಸಸ್ಪೆಂಡ್ ಆದ್ ಮಗುಸನ ಇಲ್ಲಿ ಪ್ರಸು ಇಲ್ಲೇ ಗ್ರಹ ಹೇಳಿದ್ನು ಅವನು ಸರ್ ಪ್ರಯತ್ನ ತತ್ತು ಈ ಸಂದ ನಾವು ಹೈಕಮಾಂಡ್ ಬಿಜೆಪಿ ತೋಡೆ ಕೆಲವೊಂದು ಸಂದರ್ಭದಲ್ಲಿ ಬಿಆರ್ ಎಲೆಕ್ಷನ್ ಬೇರೆ ಬೇರೆ ಆರ್ ಎಸ್ ಎಸ್ ನೂರು ವರ್ಷ ಅವ್ರದ್ದು ಸಂಘದ ಸತತ ಐದಾರು ತಿಂಗಳ ನಡುವುದ ನನಗೆ ಬಿತ್ತು ಸತತ ಪ್ರಯತ್ನ ಸಸ್ಪೆಂಡ್ ನೆಕ್ಸ್ಟ್ ಸ್ಟಾರ್ಟ್ ಅದೊಂದು ಹೈಕಮಾಂಡ್ ಕರೆದೇ ಹೋದ್ರೆ ಜೆ ಸಿ ಬಿ ಪಕ್ಷ ಮಾಡ್ತೀನಿ ಅನೇಕ ಜನ ಜೆಡಿಎಸ್ ಡಿ ಎಸ್ ಅಲ್ಲಿ ಒಂದ್ ಮೂವತ್ತು ಜನ ಅದಾರ ಬಿಜೆಪಿ ಒಂದ್ ಮೂವತ್ತು ಕಾಂಗ್ರೆಸ್ ಅಲ್ಲಿ ಟಿಕೆಟ್ ವಂಚಿತರಿರ್ತಾರೆ ಅವ್ರು ಕರ್ಕೊಂಡ್ ಒಂದ್ ಪಕ್ಷ ಮಾಡ್ತಾನೆ ಅಂತ ಹೇಳಿ ಅದಕ್ಕೆ ಏನೋ ತಮ್ ಬೆಂಬಲ ಇದೆ ಅಂತ ಹೇಳಿ ಹಂಗ ಅಂದಿಲ್ಲ ಅವರು ವಿಜಯೇಂದ್ರ ಮುಂದುವರ್ ಮಾಡ್ತಾ ಇರ್ತಾನೆ ಸತತ ಪ್ರತಿಸಲ ಹೇಳ್ತಾರ ಅದ್ರ ಬಗ್ಗೆ ನಾ ಅದ್ರ ಬಗ್ಗೆ ನಮ್ಮ ಹೈಕಮಾಂಡ್ ಏನ್ ಅಂತಿಮ ನಿರ್ಣಯ ಹೋಗಿ ನಾವು ಬಂದಿರ್ತೀವಿ ಫಸ್ಟ್ ನಮ್ಮ ಪಕ್ಷ ಬಿಜೆಪಿಯಲ್ಲೇ ನಮ್ಮ ಮುಂದುವರಿಯಾರ ನಾವೇನು ಯತ್ನಾಳ್ ಅವರು ಅವರು ಎಷ್ಟು ಸಾಧ್ಯತೆ ನಾವು ನಮ್ಮ ಪಕ್ಷ ತರಕ ಪ್ರಯತ್ನ ಮಾಡ್ತೀನಿ ಯಾಕಂತ ಒಂದು ಅವತ್ತು ಸಸ್ಪೆಂಡ್ ಆದಕ್ಕೆ ಇವತ್ತಿಗೆ ಒಂದು ಎರಡು ತಿಂಗ್ಳಿರ್ಬೋದ ಸಸ್ಪೆಂಡ್ ಆಗಿ ಅವತ್ತಿನ ಇವತ್ತು ಇವತ್ತ ಇವತ್ತು ತುಲ್ನಾ ಮಾಡ್ರಿ ವಿಜೇಂದ್ರ ಎತ್ನಾಳ ಇವತ್ತು ರಾಜ್ಯದಲ್ಲಿ ಲಿಂಗಾಯತ ಇರ್ಬೋದು ಹಿಂದೂ ಲೀಡ್ರಾಗಿ ಬರುವ ಯತ್ನಾಳ್ ಬಹಳಷ್ಟು ಮೇಲುಗಾರ ಎಲ್ಲರೂ ನಾವು ಒಪ್ಪು ಅಂತ ಮಾತಾ ವಿಜೇಂದ್ರ ಬಾ ಕು ಅವತ್ತಿಪ್ಪ ವಿಜೇಂದ್ರ ಇವತ್ತೆ ವಿಜಯ್ ಕೆಳಗಿದ ಯತ್ನ ಯಾರು ಬಂದ್ರೆ ಆದ್ರೆ ಎಲ್ಲಾರು ಒಪ್ಪು ಅಂತ ಮತ್ತೆ ಯಾರು ಬಿಜೆಪಿ ಹೋಗ್ತಾರೆ ಕಾಂಗ್ರೆಸ್ ಹೋಗ್ತಾರೆ ನಾವು ಒಂದೇ ನಾವು ನಮ್ದು ವಿಚಾರ ಪದೇ ಪದೇ ಯಾಕೆ ಯತ್ನವಾಗಿ ಬೇಟಂದ್ರೆ ಆ ಎಂಗಲ್ ಯಾರು ವಿಚಾರ ಮಾಡ್ತಾರೆ ನಮ್ಮ ಪಕ್ಷದ ಅವನ ಪಕ್ಷ ಬೇರೆ ಪಕ್ಷ ಹೇಳ್ತಾರೆ ಅವ್ ಎಷ್ಟು ಗೆತ್ತನು ಏನಕ ಗೊತ್ತಿಲ್ಲ ನಮ್ಮ ಹಿಂದೂ ಓಟ್ ಡ್ಯಾಮೇಜ್ ಮಾಡಿದ್ರೆ ಪಕ್ಷಕ್ಕೆ ಹಣತ್ ಒಂದು ನಂಗೆ ಅಂತ ಅದಕ್ಕೆ ನಾವು ಸತತ ಸಂಪರ್ಕ ಅವಂಗ ಬೇರೆ ತಪ್ಪು ದಾರಿ ತಪ್ಪ ಒಂದು ಆ ಉದ್ದೇಶ ಪದೇ ಪದೇ ಬೇಡಕೆ ಈ ಉದ್ದೇಶ ಇಟ್ಕೊಂಡೆ ನಾನು ಒಳ್ಳೆ ಸ್ನೇಹಿತ ನನ್ನ ಮಾತಿಗೆ ಬೆಲೆ ಕೊಡ್ತಾನೋ ಅವೇನ ನನ್ನ ಮಾತ ವಿರುದ್ಧ ಹೋಗುದರ ಅನಿವಾರ್ಯ ಅವಂಗ ಅವ್ರು ಮನಸ್ಸಿಗೆ ನಡ್ಕೊಂಡ್ರೆ ಅನಿವಾರ್ಯ ಯಾರ ನಾನೇ ಹೆದ್ರ ಅನಿವಾರ್ಯ ಅವ್ರ ಮನೆಯ ಡಿಶನ್ ಪಕ್ಷ ಯಾರು ಯಾರು ಅನಿವಾರ್ಯಲ್ಲ ಪಕ್ಷಕ್ಕೆ ನಾನ್ಕೆ ದೊಡ್ಡ ಪಕ್ಷ ದೊಡ್ಡದು ಇಂತ ರಮೇಶ್ ಜಾರಿಗೆ ಬರ್ತಾರ ಹೋಗ್ತಾರ ಅದ ಆ ಮಾತಲ್ಲ ಯತ್ನಾಳ್ ಅವರು ಈ ಸದ್ಯ ಮಟ್ಟದಲ್ಲಿ ಒಂದ್ ದೊಡ್ಡ ನಾಯಕ ಬೆಳಾತಾರ ಅದಕ್ಕೆ ಯಾರು ಎಲ್ಲ ಹೋಗ್ಬೇಕು ವಿಜೇಂದ್ರೆ ನೋಡ್ರಿ ಯಡಿಯೂರಪ್ಪನ ಕ್ವಶನ್ ಮಾಡೋಲ್ಲ ಯಡಿಯೂರಪ್ಪನ ವ್ಯಕ್ತಿತ್ವ ಯಡಿಯೂರಪ್ಪನ ಪಕ್ಷಕ್ಕೆ ಬಹಳ ಸತತ ಪ್ರಯತ್ನ ಮಾಡಿದ ಅದ್ರ ಬಗ್ಗೆ ನಾವು ನೋ ಕ್ವಶನ್ ವಿಜೇಂದ್ರ ಅವರು ಪದೇ ಪದೇ ಅಂದ್ರೆ ವಿಜೇಂದ್ರ ಅವರು ಯಾಕೆ ನಾವು ಹೈಕಮಾಂಡ್ ಅವ್ನ ಅಧ್ಯಕ್ಷ ಮಾಡಿದ್ರು ಏನಾವ್ ಅಂತ ನೋಡ್ರಿ ಗೊತ್ತಿಲ್ಲ ಅದ್ರ ಬಗ್ಗೆ ನಾವು ಮಾಡೋದೇ ಯತ್ನಾಳ್ ಅವ್ರನ್ನ ನಾವು ಕಳ್ಕೊಬಾರ ನಮ್ಮ ಪಕ್ಷ ಅದೇ ಮೇನ್ ನನ್ನ ಅಜೆಂಡಾ ಪದೇ ಪದೇ ವಾರ ತಲೆ ತುಂಬ ಯಾಕಂದ್ರೆ ಬಹಳಷ್ಟು ಪಕ್ಷ ಅವನು ವ್ಯಕ್ತಿತ್ವ ಬೆಳದಾಗ ಹೊಗಳ ಕೊಡ್ತಾರೆ ಹೊಗಳ ಬಂಟ್ರೆ ತಪ್ಪದ ಹೆಜ್ಜೆಟ್ ಬ್ಯಾಡ ಅನ್ನೋ ನಾವು ಸತತ ಬೇಟಾಕೆ ಇದೇ ಇದೊಂದೆ ಯತ್ನ ಅವ್ರ ಪಕ್ಷ ಅವ್ರು ಬ್ಯಾರೆ ಪಾರ್ಟಿ ಕಟ್ಟು ಬಿಜೆಪಿ ಹ್ಮ್ ನಮ್ಮ ಪಕ್ಷ ಆಗುದ್ರು ಬಿ ಹೈಕಮಾಂಡ್ ಬದ್ದು ನಾವು ಯಾರಿಗೂ ಕ್ರಾಂತಿ ನಾ ಎಲ್ಲಾರು ನಮ್ಮ ದೊಡ್ಡ ಸಣ್ಣ ನಾಯಕರು ದೊಡ್ಡ ನಾಯಕರು ಹೈಕಮಾಂಡ್ ಏನ್ ಬದ್ದು ನಾವು ಕ್ರಾಂತಿ ಕ್ರಾಂತಿ ಇಲ್ಲ ಸಿದ್ದರಾಮಯ್ಯ ಅವ್ರ ಪಕ್ಷದ ಬಗ್ಗೆ ಯಾಕೆ ಚರ್ಚೆ ಮಾಡಿದ್ರ ನಮ್ ಪಕ್ಷ ಬಹಳಷ್ಟು ವಿಷಯ ಅದಾವ ಅದನ್ನ ಹೋರಾಡ್ಬಿಟ್ಟು ಸುಳ್ಳು ಅವ್ರ ಏನೇ ಮಾಡ್ಕೋ ಯಾರ ಮಾಡ್ಕೋ ಡಿ ಕೆ ಶಿವಕುಮಾರ್ ಬರೇಕ ಖರ್ಗೆ ಬರಕ ಸತೀಶ್ ಜಾರ ಅವ್ರ ಪಕ್ಷದ ಅಂತರಿಕ ಸಮಸ್ಯೆ ಅದ್ರ ಬಗ್ಗೆ ಚರ್ಚೆ ಮಾಡಿ ಕುಮಾರ್ ಏನಾದ್ರು ಸಿಎಂ ಯಾರು ಯಾರು ಆಗುದಿಲ್ಲ ಕಾಂಗ್ರೆಸ್ ಮುಂದರಿಬೇಕು ಇನ್ನೂ ಕೆಳಗುಂತ ನಾವ್ ಕೈ ನಾವು ವಿರೋಧ ಪಕ್ಷ ಒಳ್ಳೆ ಕೆಲಸ ಮಾಡಬೇಕು ಎಷ್ಟೇ ನಂದ ಅವ್ರ ಪಕ್ಷದ ಅಂತರಕ್ಷ ಯಾರು ಡಿ ಕೆ ಮಾಡ್ಲಿ ಬೇಕು ಮುಂದುವರ್ಸ್ಲಿ ಬಟ್ ನಮ್ಮ ಬಿಜೆಪಿ ಪಕ್ಷ ವಿರೋಧ ಪಕ್ಷ ಕೆಲಸ ಮಾಡ್ಬೇಕು ಇಷ್ಟೇ ನಂದ ಸರಿಯಲ್ಲಿ ಸರ್ಕಾರಿ ಸರ್ಕಾರ ನೋಡ್ರಿ ಒಂದ್ ಇರ್ತದಿಲ್ಲ ನೋವ್ ಮಾರ್ಕೆಟ್ ಕೈರ್ದಿತ್ತಲ್ಲ ನೂ ಸಣ್ಣ ಮಗುಗ ಬಂದ ನುಸಿರೋದು ಹೇಳಕ್ತೈತಿ ಬುದ್ಧಿ ಒಂದು ಮನುಷ್ಯ ನೋವಿನ ಕೈಟ್ರ ಒಯ್ಯೋತಾನ ಹಂಗ ಸೌದೇವಾಗಿ ನೂ ಮೇಲೆ ಕಲ ಕೈ ಇಟ್ಟಿನ ನನ್ನ ಸಂಕಟ ಕರೆಕ್ಟ್ ಉಂಟಿ ನನಗ ಈಗ ನನಗ ಕಳೆದ ಎರಡು ಮೂರ್ ವರ್ಷದಿಂದ ನಮ್ದು ಪಕ್ಷಿ ಬಾಳ ಹೀನಾ ನನ್ ಬಾಳ ಮನುಷ್ಯನೂ ಆಗಿತ್ತು ಎಪ್ಪತ್ನಾ ಸಾವಿರ ಸೋತಾಗ ನನಗೂ ಬಹಳ ನೋವಾಗಿತ್ತು ಯಾಕಂದ್ರೆ ನಾವು ಬಹಳ ಕೆಲಸ ಮಾಡಿದ್ವಿ ಮಾಡಿದಿವಿ ತ್ಯಾಗ ಮಾಡಿ ಬಿಜೆಪಿ ಪಾರ್ಟಿ ಕಟ್ಟಿದ್ವಿ ಇಷ್ಟು ಎಪ್ಪತ್ನಾಲ್ಕು ಸಾವಿರ ಮೈಸೂರು ನನಗೂ ಮೈಸೂರು ನೋವಾಗಿತ್ತು ಆದ್ರೆ ಇವತ್ತು ನಮ್ಮ ಸಂಘಟನೆ ಸರಿಯಾಗ್ತಾ ಇರಲಿ ಹೊಂಟದೆ ಇಪ್ಪತ್ತೆರಡು ನೂರ್ ನೂರು ಸೋದಿ ಕೆಡುತ್ತು ನಾವು ಇದು ನಮ್ಮ ಸತ್ಯ ಸಿದ್ಧ ಕಾಂಗ್ರೆಸ್ ನಾಯಕರು ತಮ್ಮ ಜೊತೆ ನಮಗೆ ಸರ್ಕಾರಿ ಸರ್ಕಾರ ಚುನಾವಣೆ ನಾಯಕರು ಇಲ್ಲ ರೀ ನೀವು ಡಿ ಸಿ ಬ್ಯಾಂಕ್ ಇರ್ಬೋದು ಪಕ್ಷಾತೀತದ ಜಾತಿ ಪಕ್ಷದ ಯಾವ್ದು ಎಲ್ಲಾ ಸಹಕಾರ ಸಂಘದಾಗ ಎಲ್ಲ ಇದು ಒಂದಲ್ಲ ಯಾವ್ದೋ ಗ್ರಾಮ ಪಂಚಾಯತ್ ಎಲೆಕ್ಷನ್ ಎಲೆಕ್ಷನ್ ಹಂಗಿರ್ತದೆ ಗ್ರಾಮ ಪಂಚಾಯತ್ ಸಹಕಾರ ಸಂಘ ಹಂಗಿರ್ತಾವ್ ಡಿಸಿ ಬ್ಯಾಂಕ್ ಇರೋದು ಪಕ್ಷದ ಸಿಂಬಲ ಇದ್ದಾಗ ಅಷ್ಟ ಪಕ್ಷ ಬರ್ತೈತಿ ಉಳಿತಲ್ಲ ನಾವು ಪಕ್ಷಾತೀತ ಜಾತಿ ಮಾಡೋಕೆ ಎಲ್ಲ ಪಕ್ಷ ಮಾಡಿದ್ರು ಅವ್ರ ಸೌದಿ ಅವ್ರಿಗೆ ಒಂದು ಅನ್ಯಾಯ ಇತ್ತು ಕಾಂಗ್ರೆಸ್ ಒಂದೊಂದು ಟೀಮ್ ಪೆಟ್ರು ನಾವೆಲ್ಲ ಕೂಡ್ ಮಾಡಿದ ಪಕ್ಷಾತೀತ ಎಲ್ಲಾ ಪಕ್ಷ ಕೂಡ ಜೆ ಡಿ ಎಸ್ ಇತ್ತು ಕಾಂಗ್ರೆಸ್ ಇತ್ತು ಇಂಡಿಪೆಂಡೆನ್ಸ್ ಎಲ್ಲ ಕೂಡ ಮಾಡಿದ್ರು ತಮ್ಮ ವಿಚಾರಕ್ಕೆ ನೋಡ್ರಿ ಆ ಪಾಪ ಸಣ್ಣ ಮುಗ್ದು ಅದ್ರ ಬಗ್ಗೆ ನೋಟ್ ಕಾಮೆಂಟ್ ಸಣ್ಣ ಮುಗ್ರೆ ಪಾಪ ಗೊತ್ತಿಲ್ಲ ಈಗ ಅವ್ರ ಅವ್ರ ಬಗ್ಗೆನೆ ಸೌದಿ ಉತ್ತರ ಕೊಡ್ತಾನ ಸಿದ್ಧಾಂತ ಸೌದಿ ನನ್ಲಿ ಅವಲ್ಲ ಪಾಪ ಒಳ್ಳೇದಾಗುತ್ತೆ ಬಿಜೆಪಿ ಬರ್ತಾರ ಅಂತ ಹೇಳಿ ಚರ್ಚೆ ಆ ಒಂದು ಕನ್ನಡಕ್ಕಾಗಿ ಅವ್ರ ಜೊತೆ ನವೇ ಜಾರಕಿಹೊಳಿ ಅಂತ ಹೇಳಿದ್ರು ನಿಟ್ಟಿನಲ್ಲಿ ಬಿಜೆಪಿ ವಿದಿಕೇಲಿ ಆಗ್ತದೆ ಯಾರೋ ಸೌದಿ ಅವರು ಮಾತಾಡಿದಂತೆ ಸೌದಿ ಅರೇಬಿಯಾಗ ನನಗೆ ಗೊತ್ತಿಲ್ಲ ನಮ್ಮಲ್ಲಿ ಬಹಳಷ್ಟು ಬಿಜೆಪಿ ನಾಯಕರು ಮಹೇಶ್ ಅವರು ಬಹಳ ಶಾಸಕರು ಅವ್ರು ಎಣ್ಣೆ ಆಗಿದೆ ಅವ್ರು ಶಾಸಕ ನಮ್ಗ ಆಶೆ ಅದ ಬಟ್ ಬೇಡಪ್ಪ ಪಕ್ಷ ಹಾಯ್ಕೊಂಡು ಬೇರೆ ದಿನ ಅದನ್ನು ಸ್ವಾಗತ ಸೌದಿ ಅವರೇ ಬಿಜೆಪಿಗೆ ಬರ್ತಾರೆ ಚರ್ಚೆ ಬರ್ಲಿ ರಾಷ್ಟ್ರೀಯ ಪಕ್ಷ ಯಾರ್ ಬೇಕಾ ಬರ್ಬೋದು ನಾ ಸ್ವಾಗತ ಪಕ್ಷ ಸ್ವಾಗತ ಮಾಡ ಸ್ವಾಗತಿಲ್ಲ ರಮೇಶ್ ಜಾರು ಸ್ವಾಗತ ಪಕ್ಷ ಸ್ವಾಗತ ಕಾಮೆಂಟ್ಸ್ ಹೇಳಿದ್ರ ಅಂತ ಗ್ರೌಂಡ್ ವರ್ಕ್ ನಾವು ಸೋಲು ಅಂತ ಮೊದಲೇ ಬಿಟ್ಟು ಓಟಿಗ ಮೂಲ ಹೊಟ್ಟ ಮೊದಲೇ ಹೇಳಿದ್ರು ನೀವೇ ಭಾರಿ ಸೋಲತ್ ನೀವಪ್ಪ ನಮ್ಮ ಮುಂಜಾನೆ ಹೋಟಾಗ ನಮ್ಮ ಮೂರ್ ಹೊಟ್ಟು ಬರ್ತವೆ ನಾವು ಓನ್ಲಿ ಕಳೆದ ಇಪ್ಪತ್ತು ವರ್ಷದಿಂದ ಸೌದಿ ಅವರು ನಾಟಕ ಮಾಡಿ ಎಲ್ಲ ಅಲ್ಲಿ ದುಡ್ಡು ಕೊಟ್ಟು ಮಾಡಿ ಈ ಸಲ ಕಾರಣ ಒಂದು ಹೊಟ್ಟು ಇಲೆಕ್ಷನ್ ಇಲೆಕ್ಷನ್ ಮಾಡ್ ನಾವು ಗದಿ ನಾವು ನಾವು ಚುನಾವಣೆ ಆಗಿ ಚುನಾವಣೆ ಅಂದ್ರೆ ಶುಗರ್ ಫ್ಯಾಕ್ಟ್ರಿ ಮಾತ್ರ ಫುಲ್ ನಾವೊಂದು ತಯಾರಿ ಇಲ್ಲ ಒಂದು ನಾ ಬರೀ ಅಲ್ಲಿ ಏನೋ ಬರೀ ನಾವೊಂದು ಮೂರು ಫೋನ್ ಮಾಡಿದೆ ಒಂದು ಭಾಷೆ ಮಾಡಿದೆ ಹೊಟ್ಟೆ ಇಲ್ಲಿ ಹೋಗಿಲ್ಲ ಬರೀ ಮೂರು ಮಂದಿ ಮೂರು ಫೋನ್ ಮಾಡಿದೆ ಒಂದ್ಸಲ ಹೋಗಿ ನಮ್ ಕರೆಯೋ ಭಾಷೆ ನೀವು ಬಂದ್ ಸೌಕರ್ ನೀವು ಅಲ್ಲೇ ಬುಕ್ಕ ಕುಟುಂಬ ಭಾಷೆ ಮಾಡಿ ನಮ್ಗೆ ಶಕ್ತಿ ಬರ್ತದ ಹೋಗಿ ಭಾಷೆ ಮಾಡಿ ಮತ್ತೆ ನಾವ್ ಹೋಗ್ಬಿಟ್ಟು ಇಲ್ಲ ಇಲ್ಲ ಅಲ್ಲಿ ಸೀರಿಯಸ್ ತುಂಬ ಲಕ್ಷಣ ಅದನ್ನ ನೀವು ಹದಿನೆಂಟು ಸಾವಿರ ಊಟ ಅಲ್ಲಿ ಫ್ಯಾಕ್ಟ್ರಿ ಇದೂರು ಸಾವಿರದ ಲಕ್ಷ್ಮಣ ಸವದಿ ಅವರು ನೀವೊಂದು ನೀವು ಬರೇ ನಿಮ್ಮ ಬಹುಶಃ ಅಲ್ಲಿ ನಿಮ್ಮ ಟಿವಿ ಯಾವ್ದೋ ಆಂಕರ್ ಅವರು ಬೇರೆ ಹದಿನೆಂಟು ಸಾವಿರ ಹುಟ್ಟದವರು ಅದನ್ನು ಏನೇನು ಗೋಲ್ಮಾಲ ಮಾಡಿ ಐದೂರು ಸಾವಿರ ಹೆಚ್ಚಿದ್ರು

ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಡೀತು ಅದರಿಂದ ಎಲ್ಲೋ ಒಂದ್ ಕಡೆ ಏನಂತಂದ್ರೆ ರಮೇಶ್ ಜಾರಕಿಹೊಳಿ ದೂರ ಇತ್ತು ಯಾಕೆ ಏನಂತ ಯಾಕೆ ಅದನ್ನ ಅದ್ರೊಳಗ ತಾವು ಎಲ್ಲೂ ಕಾಣಿಸ್ಬೋದಿಲ್ಲ ಪಿಕ್ಚರ್ ಅಲ್ಲಿ ಪಾಪ ನಮ್ಮ ರಮೇಶ್ ಕತ್ತಿ ಇವತ್ತು ನನ್ ಮಿತ್ರ ಅವನು ನನ್ನ ಸಮಾಜಕ್ಕೆ ಬೇಕ ನಂಗೆ ನಂಗೆ ನೋವಾಗಿದೆ ವಾಲ್ಮೀಕಿ ಸಮಾಜಕ್ಕೆ ಬೇದದ್ದು ನಂಗೆ ನೋವಾಗಿದೆ ಇವತ್ತು ನನಗೆ ಕತ್ತಿ ಕುಟುಂಬ ಆತ್ಮೀಯ ಇವತ್ತು ರಮೇಶ್ ಜಾರಕ ರಮೇಶ್ ಜಾರಕ ಮಣ್ಣ ಮಣ್ಣಿ ಫೋನ್ ಹಚ್ಚಿ ಬೇತನ ರಮೇಶ್ ಉತ್ಸವ ಬಹಳ ಚೆನ್ನಾಗಿರುವ ಕ್ಲೋಸ್ ನಾವು ಇವತ್ತು ಬೇತನ ನೀನ್ ಮಾಡಿದ ನೀ ನಿಖಿಲ್ ಮಣ್ಣು ಇದನ್ನ ಮಣ್ಣಿ ಹಿಂಗ್ ಮಾತಾಡಿದ್ರೆ ಸಮಾಜವಾದಿ ಯಾವ್ದೋ ಖಾಸಗಿ ಕುಟುಂಬ ನಾವು ಉಮೇಶ್ ಕಿತ್ತಿನ ಭಾಷಣ ಹುಟ್ಟು ಹುಡುಕ್ರಿ ನಾವು ನಂಗೆ ಮಾತಾಡ್ತು ಉಮೇಶ್ ಕಿತ್ತ ನಾ ಭಾಷಣ ಹುಡಿದ್ರೆ ನೀವ್ ಹುಡುಕ್ರಿ ಅಷ್ಟೇ ಮಾತಾಡ್ತಾ ಅದೇ ದೋಸ್ತರು ಮಾತಾಡೋದು ಬಟ್ ಉತ್ಸಾಹ ಸಾಮಾಜಿಕವಾಗಿ ಒಂದ್ ಸಮಾಜ ಮಾತಾಡೋದು ತಪ್ಪು

ಅದನ್ನ ಕೇಳಿದ್ರು ಏನಾದ್ರು ಗೊತ್ತಿಲ್ಲ ನಮಗೆ ಡೀಟೇಲ್ ಮಾಹಿತಿಲ್ಲ ಫಾರ್ಮ್ ಒಂದು ಫಾರ್ಮ್ ಬಿದ್ದ ಗೊತ್ತಿಲ್ಲ ಅದನ್ ಬಟ್ ಒಂದು ಇವತ್ತು ನಿಮ್ಮ ಮಾಧ್ಯಮ ಮುಖಾಂತರ ರಮೇಶ್ ಕತ್ತಿರ್ ಹೇಳ್ತ ದಯವಿಟ್ಟು ಆ ಚುನಾವಣೆ ಬಚ್ಚಲಾಗ ಅದು ಸಮುದ್ರ ಮೀನು ಆಡದಂಗಿಲ್ಲ ಅದನ್ನೇನ ಹಿಂಗೆ ಮಾತಾಡೋ ನಿಮ್ಗೆ ಮುಂದಿನ ಚುನಾವಣೆ ಬಹಳ ಗೊತ್ತೈತಿ ಯಾಕೆ ಒಂದು ಸಮಾಜ ಮೇಲೆ ಎಮ್ ಎಲ್ ಎಕ್ ಸಾಧ್ಯಲ್ಲ ಎಲ್ಲಾ ಸಮ ಜನರಲ್ ಎಲೆಕ್ಷನ್ ಅದು ಒಂದು ಸಮಾಜ ಮೇಲೆ ಯಾವ ಎಮ್ ಎಲ್ ಎಕ್ ಸಾಧ್ಯ ಎಲ್ಲಾ ಸಮಾಜದಾಗ ಆ ಎಮ್ ಎಲ್ ಎಕ್ ಸಾಧ್ಯ ಎಂ ಪಿ ಆಗಿ ಸಾಧ್ಯ ದಯವಿಟ್ಟು ರಮೇಶ್ ಕೆತ್ತುವರಿಗೆ ನಿಮ್ಮ ರಿಕ್ವೆಸ್ಟ್ ಇಟ್ಕೊಸ್ಬೇಕುನಿ ಅವ್ರ ಮಾತಿನ ಶೈಲಿ ಬದಲು ನೋಡಕ್ಕೆ ಮುಂದಿನ ದಿನ ಭಾಳ ಅನಾಹುತ ಆಗ್ತದೆ ಇಷ್ಟು ಮುಖ ಮುಖದ ದಯವಿಟ್ಟು ಹೇಳ್ತೀನಿ ನಿಮ್ಗೆ ಹೆಂಗೆ ತೋರಿಸಿ ನಿಮ್ಗೆ ಜಿಲ್ಲೆಯಲ್ಲಿ ರೈತರು ಹೋರಾಟ ಮಾಡ್ತಾರೆ ಇವತ್ತು ಭಾಳ ಕಣ್ಣಿಗೆ ಮುಗ್ತಾಯಿತು ಬೆಂಬಲ ನೋಡಿರಿ ನಾವು ರೈತರು ಹೋರಾಟಕ್ಕೂ ಬೆಂಬಲದೆ ಶುಗೇರ್ ಪೆಕ್ಟ್ರಿಯವರು ಅವ್ರ ಸ ಚರ್ಚೆ ಮಾಡೋದು ನಿರ್ಧನ ತಿರ್ಬೇಕು ಯಾಕಂದರೆ ಕಬ್ಬಿನ ಬಿಲ್ಲು ಇವತ್ತೇ ರೇಟ್ ಶುಗರ್ ರೇಟ್ ಕಂಟ್ರೋಲ್ ಒಂದ್ ಐದು ಸಾವಿರ ಒಮ್ಮೆ ಮೂರುವ ಅದಕ್ಕೆ ನೋಡ್ರಿ ಫ್ಯಾಕ್ಟರಿ ಅವರು ರೈತರು ಚರ್ಚೆ ಮಾಡಿ ನಿರ್ಣಯ ಕರ್ಸ್ಕೋಬೇಕಂದ್ ಅದಕ್ಕೆ ಇಬ್ಬರು ಸಂಪೂರ್ಣ ರೈತರಿಗೂ ಒಳ್ಳೇದಾಗ್ಲಿ ಫ್ಯಾಕ್ಟರಿ ಒಳಗಾಗಲಿ ಇಷ್ಟೊಂದು ಅಲ್ಲಿ ಹನ್ನೆರಡು ರಿಪೇ ಬರ್ತೈತಿ ಹನ್ನೆರಡು ತಿಂಗಳ ಶುಗರ್ ಕಬ್ಬು ಹೋಯ್ತಾರ ಇಲ್ಲಿ ಹನ್ನೆರಡು ತಿಂಗಳು ಹನ್ನೆರಡು ಪ್ಯಾಕೆಟ್ ಶುಗರ್ ಬರಲಿ ಕೊಡೋಣ ಇಲ್ಲಿ ಹತ್ತೂರಿ ಎವರೇಜ್ ಹಣ್ಣು ಬರ್ತೈತಿ ಲಾಸ್ಕುಂಬ ಮಾಡ್ತ ಅಲ್ಲಿ ಹನ್ನೆರಡು ಹದಿಮೂರು ನಮ್ ಕಾಗಲ್ ಫ್ಯಾಕ್ಟ್ರಿ ಹದಿನಾಲ್ಕು ಬರ್ತೈತಿ ಕಾಗಲ್ ಫ್ಯಾಕ್ಟ್ರಿ ಹದಿನಾಲ್ಕು ಬರ್ತೈತಿ ಕಡಿಮೆ ವಸ್ತು ವರ್ಷ ಹನ್ನೆರಡು ಇರ್ತೈತೆ ಇಲ್ಲಿ ಭಾರಿ ಅಂದ್ರೆ ಹಣ್ಣು ಇರ್ತೈತಿ ತಾಂತ್ರಿಕ ಚರ್ಚೆ ರೈತರ ಮತ್ತು ಸಂಬಂಧಪಟ್ಟ ರೈತರು ಸಂಪೂರ್ಣ ಬೆಂಬಲ ಫ್ಯಾಕ್ಟ್ರಿ ಬೆಂಬಲ ಅವರು ಸರಿಯಾಗಿ ಓನ್ಲಿ ಗುಲ್ಬರ್ಗ ಎಲ್ಲ ಕೂಡ ಚೆನ್ನಾಗಿ ಓನ್ಲಿ ನಮ್ಮ ಪ್ರಿಯಾಂಕಾ ಖರ್ಗೆ ಅವರು ಯಾಕೆ ಮಾಡಿ ಅರ್ಥ ಇಲ್ಲ ಅದ್ ಇಶ್ಯೂ ಮಾಡೋದು ಜೋರದಿಲ್ಲ ಅದ್ ಬಾಳ ಮೈತ್ ಅವ್ರಿಗೆ ಮುಂದಿನ ದಿನದಲ್ಲಿ ಪ್ರಿಯಾಂಕಾ ಖರ್ಗೆ ಸಣ್ಣ ಪಾಪ ನಾವು ಇವತ್ತು ನನ್ನ ಸಂಬಂಧ ಕರೆ ತೋಟ ಕರಿಂದ ಪ್ರಿಯಾಂಕರಿಗೆ ಹತ್ತು ಬಹಳ ಕಷ್ಟ ಆಗ್ತದೆ ನೋಡ್ರಿ ಅದ್ ಮಾಧ್ಯಮದಲ್ಲಿ ಹೇಳುವಂತ ವಿಷಯ ಅಲ್ಲ ನಮ್ಮ ವಿಷಯ ಎಲ್ಲ ಹೈಕಮಾಂಡ್ ವಿಷಯದ ಹೈಕಮಾಂಡ್ ಏನ್ ಇರ್ಬೋದು ನಾವು ನಾವು ಸ್ವಾಗತ ಮಾಡ್ತೇವೆ